ಇಟ್ಕೋ. ಅವಾಗ ನೀನಲ್ಲಿ ನಾನಲ್ಲಿ ಕೇಳೋಕ್ಕಾಗತ್ತೇನಪ್ಪ?
ಕೇಳಕ್ಕಾಗಲ್ಲ.
ಈಗ ನಿಮಗೆ ಒಂದು ಸ್ಕೆಚ್ನ ಅಪ್ರೂವ್ ಮಾಡೋ ಒಂದು ದೇವ್ ಕೊಟ್ಟ ಮೇಲೆ ಪ್ಲಸ್ಸು ಇನ್ನು ಪೂರ್ತಿ ರೆಕಾರ್ಡ್ ಮಾಡ್ಕೊಳ್ಳೋ ಒಂದು ಕೆಲಸ ಮಾಡೋ ಇವನೇ ಪೂರ್ತಿ ರೆಕಾರ್ಡ್ ಮಾಡ್ಕೊ, ನಾನೇ ಒಪ್ಕೋತೀನಿ ಅಂತ. ನಾನೇ ತಲೆ ಕೆಡಿಸ್ಕೊಳ್ಳಲ್ಲ ಅದಕ್ಕೆ, ಗೊತ್ತಾಯ್ತಾ?
ಇರ್ಲಿ ಇರ್ಲಿ ಅಣ್ಣ, ಇರ್ಲಿ.
ಅಲ್ಲ, ಅದ್ ಮಾತಾಡ್ತವ್ರೆ, ನೀ ಇನ್ನೂ ನಂಬಿಕೆ ಇಲ್ಲದೆ ರೆಕಾರ್ಡ್ ಮಾಡ್ತಿದ್ಯಲ್ಲ ಹೇಳ.
ನಮ್ಮ ಏರಿಯಾ ಹೆಂಗ್ ಗೊತ್ತೇನಾ? ಕೇಳಲಿ ಏ ಮರಿ, ನಮ್ಮ ಏರಿಯಾ ಏನ್ ಗೊತ್ತೇನಾ ಮರಿ?
ಏನು ಇಲ್ಲ, ಏನಾಗಲ್ಲ.
ಅಣ್ಣ ಅಣ್ಣ, ಇಲ್ಲಿ ನಡ್ದೈತೆ, ಇಲ್ಲಿ ನಡ್ದೈತೆ, ಹೆಸರು ಹೇಳ್ಬೇಡ ನೀವು ಹೊಸಬ್ರು.
ಕೇಳಲಿ, ಕೇಳಪ್ಪ ಇಲ್ಲಿ. ಏ ಇವನೇ ಮರಿ, ನಮ್ಮ ಏರಿಯಾ ಏನ್ ಗೊತ್ತೇನಾ? ಇವ್ರುಗಳಿಗೆಲ್ಲ ಗೊತ್ತು, ಕೇಳೋ. ಇಡೀ ಫುಲ್ ಪ್ರಪಂಚದಲ್ಲಿ ಇಲ್ಲದೆ ಇರೋದ್ರ ರೆಕಾರ್ಡ್ ಮಾಡಿ ತೋರಿಸೋದು ನಮ್ಮ ಏರಿಯಾ. ಗಾಂಧಿ ಶೌತಿ ಗೌಸಿಯಾನಗರ, ಶಾಂತಿನಗರ ಅಂದರೆ ಇಡೀ ಫುಲ್ ಕರ್ನಾಟಕ ರಾಜ್ಯಕ್ಕೆ ಏನೇನು ತೋರಿಸ್ಬೇಕೋ ಎಲ್ಲವನ್ನು ತೋರಿಸೋದು ನಮ್ಮ ಏರಿಯಾ. ಅದಕ್ಕೆ ನನಗೆ ರೆಕಾರ್ಡ್ ಮಾಡಿದ್ರೆ ನನಗೇನು ಅನ್ಸಲ್ಲ. ಬಾಕಿ ಅವ್ನಿಗಾದ್ರೆ ಏ ತಲೆ ಕೆಡ್ಸ್ಕೊ.
ಅಣ್ಣ, ಸಿದ್ದರಾಮಯ್ಯ ನಂದೆ ಒಬ್ಬ ಕೃಷ್ಣ ಅಲ್ಲಾಡ್ಸ್ಬಿಟ್ಟ, ಆ ಮಾತು ಹೇಳ್ಬೇಡಿ.
ಏ ಒಂದು ಮಾತು ಹೇಳ್ತೀನಿ, ಕೃಷ್ಣ ಏನಲ್ಲ, ಎಸ್ ಕೃಷ್ಣ, ಈ ಕೃಷ್ಣ
ಇಲ್ಲಿ ತಪ್ಪು ಮಾಡಿದ್ರೆ ಯಾರ್ದು ತಪ್ಪೆ, ತಪ್ಪು ಮಾಡಿದ್ರೆ ಎಲ್ಲರೂ ತಪ್ಪೆ. ಸಿದ್ದರಾಮಯ್ಯ
ಗೊತ್ತಿದೆ ಅವನೇನ್ ಮಾಡವನೆ ಅಂತ.
ಹಾ,
ಕೃಷ್ಣನ್ಗೆ ಒಳಗಡೆ ಕೂರ್ಸ್, ನೀ ಕೃಷ್ಣನ್ ಹೇಳ್ತಿದ್ದಿಲ್ಲ, ಕೃಷ್ಣ ಒಳಗಡೆ ಕೂರ್ಸೋದು ಬರೀ ನಂದೊಂದು 60-40 ಬಂದಿದ್ದಕ್ಕೆ 60-40 ಕೇಳ್ರಿ, 60 ಬರೀ 60 15 ದಿನ ಒಳಗಡೆ ಕೂರ್ಸೋದು ಮಗ ನಾನು ಬರೀ 60-40ಗೆ.
ನನ್ನ ಜೊತೆಲಿ ಅವನು ಗೌರ್ಮೆಂಟ್ ಬ್ರಾಹ್ಮಣ ಫಿಲಮ್ ತೆಗಿಬೇಕಾದ್ರೆ ನಾನು ಅವನ ಜೊತೆಲಿ ಕೂತಿದ್ದೀನಿ.
ನಮ್ಮ ಸಿದ್ದರಾಮಣ್ಣ ಸುಮ್ಮನೆ ಕುಂತವ್ರೆ, ಗೊತ್ತಾಯ್ತಾ? ಸುಮ್ಮನೆ ಕುಂತವ್ರೆ. ಯಾಕೆ ಕುಂತವ್ರೆ? ಸಮಯ ಇದೆ, ಸಮಯ ಕಾಯ್ತಾವ್ರ ಅಷ್ಟೇ. ಅವ್ನು ನೆಮ್ಮದಿಯಾಗಿರ್ತಾನೆ ಅನ್ಕೊಂಡಿದ್ದೀರಾ?
ಇಲ್ಲಿ ನೋಡೋಣ, ಇಲ್ಲಿ.